Hi friends, welcome to my channel. ಯಾರ್ಯಾರು ರೈತರಿಗೆ ಹೆಣ್ಣು ಕೊಡಲ್ಲ ಅಂತ ಅಂತಿದ್ರೋ ಅವರೆಲ್ಲರೂ ರೈತರಿಗೆ ಹೆಣ್ಣು ಕೊಡಬೇಕು ಅಂತ ಕಾಲ ಬಂದೇ ಬರುತ್ತೆ ಫ್ರೆಂಡ್ಸ್. ಯಾಕಂದರೆ ಮುಂದೆ ಹೊಲ ಇದ್ದಾನೆ ಕಿಂಗ್ ಆಗಿರ್ತಾನೆ. ರಿಯಲಿ ರೈತರು ಕೆಲಸ ಮಾಡೋನೆ ನಂಬರ್ ಒನ್ ಆಗಿರ್ತಾನೆ. ರಿಯಲಿ ಫ್ರೆಂಡ್ಸ್, ಏನು ಬೇಕಾದರೂ ಸಂಪಾದನೆ ಮಾಡ್ಬೋದು, ಏನು ಬೇಕಾದರೂ ಕೊಂಡ್ಕೋಬೋದು. ಆದರೆ ರೈತರ ಥರ ಬೆಳೆ ಬೆಳೆಯೋದನ್ನ, ರೈತರ ಥರ ಒಳ್ಳೆ ಫಸಲು ತರಕಾರಿ ಎಲ್ಲ ಬೆಳೆಯೋದನ್ನ ಯಾವ ಮಿಷಿನಿಂದನೂ ತಯಾರು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ರಿಯಲಿ ಜೈ ಜವಾನ್ ಜೈ ಕಿಸಾನ್. ಎಲ್ಲ ರೈತರಿಗೂ ಒಳ್ಳೆ ಬೆಳೆ ಸಿಗಲಿ, ಒಳ್ಳೆ ಬೆಲೆ ಸಿಗಲಿ ಫ್ರೆಂಡ್ಸ್. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ ಫ್ರೆಂಡ್ಸ್.
ಮಾಡಬೇಡ್ರಿ ಅನ್ನ.
ಸರಿ, ಅದೊಂದು ಅದೊಂದ
ಯೂರಿಯಾ ಪರೇಟ್.
ಹಾಂ,
ಯೂರಿಯಾ ಒಂದು ಪರೇಟ್ ಅಂತ.
ಚೆನ್ನ
ಏನು ಹಿಂಗೈತೆ?
ಯೂರಿಯಾ.
ಹಾಂ
ತಡಿ, ಎರಡೇ ಸಾಕು, ಬರ್ ಸ್ವಲ್ಪ ಸಣ್ಣ ಸಾಕು.
ಹಾಂ
ಪಾಪಕ್ಕ ಚೆನ್ನಾಗಿ ಕಾಣ್ತೀಯ, ಚೆನ್ನಾಗಿ ಕಾಣ್ತೀಯ.
ಹಲೋ ಫ್ರೆಂಡ್ಸ್, ಲೈಕ್ ಮಾಡಿ, ಕಾಮೆಂಟ್ ಮಾಡಿ.
ಹ್ಞೂ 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 ಇಡಿ. Hi friends, welcome to my channel. ಇವತ್ತು ನಮ್ಮ ಹೊಲದಲ್ಲಿ ಗೊಬ್ಬರ ಹಾಕ್ತಿದ್ವಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಂ,
ಏನಿಲ್ಲ, ಹಾಕ್ ಮಾಡ್ಲಾ?
ರೈತ ಅಂದ್ರೆ ನೀನು ಪಾಪ ಅಮಾಯಕ ರೈತ ಕಣ. ಯಾರೋ ತಂದಿನ್ನ ಇಲ್ಲಿ ಬಲಿ ಪಶು ಮಾಡಿಬಿಟ್ಟಾರ.
ಏಯ್, ಎದೆ ಬಳೆ ಅದಲ್ಲೇ, ಅದು ಟಿ ವಿ ಎಸ್ ಅಲ್ಲೇ.
ಏ ಹಿಂಗ್ ಇಟ್ಕೋಬೇಕ.
ಇದು ಇದು ನೀರು ಹೊಡಿತೈತೆ.
ಹೌದು, ಹ್ಞೂ, ಅದೇ ಭಾಳ ನೀರು.
ಕೈಯಾಗೆಲ್ಲ ನೀರು ಹೊಡಿತತೆ. ಶಿಶಿ ಮಣ್ಣಾಗೈತೆ.
ಚೀಲ ಕೊಯ್ದು ಮಾಡ್ತಾರೆ ಹಿಂಗೆ ತಲಾಕೆ ಮಕ್ಕಳ ಹಂಗೆ.
ತೂ ಪಾಪ ನಾನು
ಹಾಂ,
ಚೀಲ ಕೊಯ್ದು
ಹಾಂ
ಕೊಯ್ದಂಗೆ ಹಾಕಿ.
ಯಾತನ ಕೊಯ್ದಾಕಿ ಮಕ್ಕೆ?
ಬಿಡಿಸಿ ಬಿಡಿಸಿ ಬಿಡಿಸಿ, ಕೊಯ್ಯಿ ಕೊಯ್ಯಿ ಕೊಯ್ರಿ ಕೊಯ್ರಿ ಕೊಯ್ರಿ, ಬೇಗ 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 ಬೇಗ.
ಹಾ, ಬೇಗ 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 ಬೇಗ.
ನೆತ್ತಿ ಮೇಲೆ ಬರ್ತಾನೆ ಸೂರ್ಯ, ನೆತ್ತಿ ಮೇಲೆ.
ಹ್ಮ್.
ಆಯತೆ ಒಂದೆರಡು ಡೈಲಾಗ್ ಹೊಡೆಯತ್ತೆ.
ಬಾರಮ್ಮ ತಾಯಿ ಚೆಕ್ಕ.
ಓ ಬಾ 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 ಬಾ.
ಬಾ ಸಾಕತ್ತವೆ.
ವೇದನ ಹಾಕ್ತಾಳೇನು ಗೊಬ್ಬರ?
ಹ್ಮ್.
ಏನಪ್ಪ ಅವೆರಡು ಮಿಕ್ಸಾ? ಹ್ಞೂ
ಏ ಬಕೆಟ್ ತಂಬ, ಬಕೆಟ್ ತಗೋಬೇ.
ಎಲ್ಲಿಟ್ಟಿದೆ ಅದ ಬಕೀಟ?
ಗೊತ್ತಿರತ್ ನೋಡು. ಬಿಡ.
ಏ ಅದೆಲ್ಲ ಇದು ಮಾಡ್ಬೇಕಲ್ಲ, ಹಾಂ ಮಿಕ್ಸ್ ಮಾಡಿದ
ಏ ಕುಟ್ಟ ಶನಿ ಅದನ್ನ.
ಏ ಎತ್ತರ ಕಲ್ತಾರಲ್ಲ.
ತಾಳೆ ಅದ ಇದು. ಓ ಅದ್ರಾಗ ಇಕ್ಕಿದೆ ಕಣಪ್ಪ
ಒಂದಲ್ಲ ಹಾಕು ನಾನು ಕಲಿಸ್ತೀನಿ.
ಪುಟ್ಟ. ಒಮ್ಮೆನ ಕಿಡು ಏನೇನ ಸಬ್ಬಾಕ್ಷಿ.
ಹ್ಞೂ ಕೊತ್ತಂಬರಿ ಸಬ್ಬ.
ಹ್ಞೂ ನಡಿ. ಇಲ್ಲಿರೋ ಹುಲ್ಲು ನಮಗೆ ಬೇಕಲ್ಲ. ಹಾಂ ಒಡೆ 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 ಬೇಗ ಮಿಕ್ಸ್ ಹೊಡೆ ಮಿಕ್ಸ್ ಹೊಡೆ.
ಕಳ್ಸಾನೆ ನೀನು.
ಹಾಂ
ಎಲ್ಲಿಗೆ ಹೊಡೆದ ಹೊಡಿತೀನಿ.
ಏಯ್ ಚಪ್ಪಲಿ ಬಿಡೋದ
ಏನು ಉಪ್ಪು ಆಯ್ತು.
ಹೋಗೈತೆ.
ಆಕೆ ಬಯಕೆ ಕಟ್ಟದಾಗುತ್ತೆ.
ಏ ಬಾಯ್ದಿ ಕಾಕಡಿ ಆಮೇಲೆ.
ಅಷ್ಟು ಬುದ್ಧಿ ಇಲ್ಲ ನನಗೆ.
ಏನ್ರಿ ಅಂಕಲ್, ಟೀ ಕುಡಿದ್ರ?
ಈ ಸಲ ನೆಟ್ ನೀಟಾಗಿ ಬೆಳೆದಿಲ್ಲಪ್ಪ ಇದು. ಹಾಂ, ಇದಾ ಒಂದು ಸ್ಲೋಗನ್ಸ್ ಪ್ಲೀಸ್.
ಬೇಡಪ್ಪ, ಬೇಡ.
ಹಾಂ
ಜೋರಾಗಿ ಇಕ್ಕಲ್ಲ ಹೇಳಪ್ಪ ಹುಡುಗರು.
ಹಾಂ,
ನಾನು ಸರಿಯಾಗಿತ್ತಲ್ಲ ನೋಡ್ ನನ್ನ ಮಾವ.
ಯಾರು ಜ್ವರ ಏನು?
ಏನು ಹಾಕ್ತೀಯ ಗೊಬ್ಬರ?
ಏಯ್, ನಾನು ಪೇಷಂಟ್. ಹಾಂ,
ಹಾಯ್. ಹ್ಞೂ
ಹಾಯ್ ಸೂರ್ಯ, ನಮಸ್ತೆ, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನಮ್ಮ ಸೊಸೆಯವರು ತುಂಬ ಶ್ರಮಜೀವಿಗಳಲ್ಲೊಬ್ಬರಾಗಿದ್ದಾರೆ friends. My brother Shanmukhappa is the legend, is the legend, ಈ ಲೆಜೆಂಡ್ ಲೆಜೆಂಡ್
ಬ್ಯಾಡಪ್ಪ ನೀನು, ಇಲ್ಲೇ ಎಂಟು ಗಂಟೆ ಆಯ್ತು.
ಪ್ರೆಸೆಂಟ್ ಅಂದ್ರೆ ಏನು?
ಲೆಜೆಂಡ್
ಅಂದ್ರೇನು?
ಅಂದರೆ ಬಿಗ್ ಮ್ಯಾನ್ ಅಂತ.
ಏದ ಬಕೆಟ್ ತಗೋವೆ.
ಅಪ್ಪ, ನಮ್ಮ ಅಪ್ಪ ನಮ್ಮ ತಾತ ಅಲ್ಲಿ ಹೋಗಿಲ್ಲ. ತಡಿ ಒಂದ್ ಸ್ವಲ್ಪ ಸುಧಾರ್.
ಅದೇ ಒಂದು ಒಳ್ಳೆ ಲವ್ ಸಾಂಗ್ ಹೇಳತ್ತೆ.
ಇಲ್ಲಪ್ಪ ನಮ್ಗೆ.
ಹೇಳು.
ಹಾಂ,
ಏ ಬರ್ರ ನಿನ್ನ, ನಾನು ಚಾಳ್ಕೇರ್ಗೆ ಹೋಗೋಳಾಗ ಬಂದೆ.
ಇದನ್ನ ಇದನ್ನ ಹೇಳಮ್ಮ, ಯಾವ್ದು ಗೊತ್ತಾ?
ಹಾಂ.
ನಾಡೈಗರ
ಅದು ಯಾವ್ದು ಶನಿ ಡೈಲಾಗ್ ಐತಲ್ಲ.
ನಾಡೈಗರ
ಹಾಂ,
ನೋಡು. ಅದು ಉಂಡುಂಡ ಐತಲ್ಲ,
ಹ್ಞೂ ಕಾಣ್ರಿ ಕಾಣ್ ತುಂಬ ಮತ್ತೆ.
ಗಡ್ಡೆ ಎಲ್ಲ ಐತೆ ಬಿಡು, ತುಳಿಕಾಯಿ.
ಏನು ಸಾಂಬಾರು ಮಾಡಿದೆ ಮಾಡ್ಸಕ್ಕೆ ಹೇಳಿದ್ಯವ?
ಯಾಕೆ ಮಾಡ್ತಾರ?
ಹಾಂ, ಮತ್ತೆ ಈಗ ತರಕ್ಕೆ ಏನು ಹೇಳಿದೆ?
ಯಾಕಂಗ್ ಬಜ್ಜಿ ಮಾಡ್ಕೊಂಡು ಯಾಕೆ ಮಾಡ್ತಾರ? ಬಕೆಟ್ ತಗೋರ.
ನೀನು ಇಲ್ಲದವರೆಲ್ಲ ಸೋಗಲ್ ಕಣವ.
ನನಗಿದು ಬೇಕು, ನನಗಿದು ಬೇಕು.
ಯಾವ್ದನ ತಾತ.
ಏ ಸಣ್ಣ ಸಣ್ಣದ್ರಕ್ಕೆ ಹಾಕಿ ಅದ.
ನಾನು ಅದ್ನ
ಫ್ರೆಂಡ್ಸ್, ಮಿಕ್ಸ್ ಮಾಡೋದು ಕ್ಲೋಸ್ ಆಗಿದೆ. ಇನ್ನೇನೆಲ್ಲ ಗೊಬ್ಬರ ಹಾಕೋದಕ್ಕೆ ರೆಡಿ ಆಗಿದ್ದಾರೆ ಸೈನಿಕರ ಥರ. ಮೇನ್ ಸೈನಿಕದ ಮಹತ್ವ ವಹಿಸಿರೋದು ನಮ್ಮ ಷಣ್ಮುಖಪ್ಪ ಅಂಡ್ ವೇದ, ವೇದಾಶ್ರೀ.
ಏ ಅಮ್ಮ,
ಹಾಂ ವೇದ, ಹಾಯ್ ಮಾಡು.
ಹಾಂ, ಕಡೆ ಸಾಲ ಒಬ್ಬೊಬ್ರದೊಂದು ಇಟ್ಕೊಂಡು ಹೋಗ್ಬಿಡ್ರಿ.
ಸೊ ಸ್ವಲ್ಪ ಕೇಳಲೇ, ಅದನ್ನ ಹೊತ್ಕೊಂಡು ತಿರುಗ್ತೀಯ?
ಇತ್ತ ಇರತ್ತಾವ ನೀನು.
ಹಾಂ,
ಇಲ್ಲ ಇಲ್ಲಿ ಒಳಗೆ.
ಹಂಗೆ ಅದು ಬಿಡು, ಏನಾಗಲ್ಲ ಅದೇನು.
ಉಳಿಯಕ್ಕೆ ಹಾಕ್ಬೇಡ್ರಿ, ಬಡ್ಡಿಗೆ ಹಾಕ್.
ಹ್ಮ್
ಬುಡ ಬುಡಕ್ಕೆ ಹಾಕ್ಯಾರ ನಮ್ಮ ಸಾಲ ತಗೊಂಡು ಏನು ಮಾಡ್ತಿ? ಸಾಲ ಹಿಂಗೆ ಹಿಂಗೆ ಇರೋದು ಸೊಪ್ಪು ತಗೊಂಡೋಗ್ಬೇಕಂತೇನ್ರ?
ಕರೆಕ್ಟ್.
ನಾನು ತಗೊಂಡು ಹೋಗ್ತೀನಿ, ನೀನು ಎಲ್ಲಿಗೆ ಹೋಗ್ತೀಯ ಅಲ್ಲಿ?
ನಾವು
ಯಾರು?
ಬಿಚ್ಚಕ್ ಬಿಸಕ್ತಿಯಲ್ಲ ತಂದದ್ದಾಗತ್ತೆ ನಾನು.
ಅದೇ
ಇಲ್ಲೇ ಇಲ್ಲೇ ಹಾಕ್ಕೊಳವ ಏದಮ್ಮ ಈ ಸಾಲಿಗೆ.
ನಾನಿಂದ ಏನಂಬೋದು ನಿನಗೇನು ಗೊತ್ತಾದ್ರೆ ಸರ್
ನೀನು ಸಣ್ಣ ಮಕ್ಕಳು ಸಾಲಿಗೆ ಹಾಕ್ಕೊಂಡು ಹೋಗಿ ಸಣ್ಣದ್ರಾಗ ಇಲ್ಲಿ ಸಣ್ಣದೈತೆ.
ನಮ್ಮ ಅತ್ತೆ ಭಾಳ ನೀಟಾಗಿ ಹಾಕ್ತಾರಪ್ಪ ಗೊಬ್ಬರನ.
ಏ ಅದನ್ನ ಬೇಡ,
ಈಗ ಗೌರವ ಹಾಕಮ್ಮ ಒಂದು ಅಳ್ತೀನಿ ಬಾ, ಭಾಳ ಭಾಳ ಹಾಕ್ಬೇಡ ಪಾಮಕ್ಕ, ಎಲ್ಲರೂ ಕಾಬೇಕಲ್ಲ.
ಯಾಕಂದ್ರೆ ಎಷ್ಟು ಕಿಲೋ ತತ್ತಿಯಮ್ಮ?
ನಿಧಾನಕ್ಕೆ ಹಾಕತ್ತೆ.
ಒಂದು ಅಳ್ತಿಗೆ ಹಾಕ್ಕೊಡು.
ಏ ಏನು ಜೋರಾಗಿ ಏ ಬೇದ ಹಾಕ್ ಬೇಗ ಬೇಗ. ಹಾಂ,
ಯಾರು ಏನು ಸಾಲ ಹಾಕ್ಯಾರ ವೇದಮ್ಮ ಜೊತೆಗೆ ಬಾ. ಸಣ್ಣದ್ ತಗಳ,
ಏನು ನೀಟಾಗಿ ಬಿ.
ಅದ್ರಾಗ ಐತಲ್ಲ ವೇದ್ರ ಅದು.
ಸಣ್ಣದಿಲ್ಲ ಕಣದ್ರಾಗೆ.
ಅಲ್ಲ ಐತೆ ಇಬ್ಳರು.
ಸೂರ್ಯನ ಕಿರಣದ ಬಣ್ಣ ನಿನ್ನ ಮೈಯ ಬಣ್ಣ
ಏನಮ್ಮ ಗೌರವ ಹಾಕು, ಒಂದು ಸಾಲಿಗೆ ಹಾಕ್ಕೊಂಡು ಹೋಗ್ಬೇಕು ಹಿಂಗೆ.
ಮಿಂಚಿದೆ ಗುಡುಗಿದೆ.
ಆ ಕಡೆ ಸಾಲಿಗೆ ಹಾಕ್ಕೊಂಡು ಹೋಗ್ಲಿ ಸಣ್ಣ ಮುಖ ನೀನು ಏದಮ್ಮ, ನೀನು ನೀನು ಆ ಬಕೆಟ್ ಇಕ್ಕಿರೋದ್ರಾಗ ಹಾಕ್ಕೊಂಡು ನೀನು ಆ ಕಡೆ ಸಾಲಿಗೆ ಹಾಕಿ. ಅದಕ್ಕೆ ಅದೇ ಕೈಯಾಗ ಹಿಡ್ಕೊಬೇಡ, ಈ ಟಬ್ ತಗಳ ಬಂದು ಬಾ. ಸಣ್ಣ ಇದಮ್ಮ, ಮೆಟ್ಟಕ್ಕೆ ಬರ ಇದಮ್ಮ. ಒಂದು ಸ್ವಲ್ಪ ಹಾಕು,
ಹಂಗೆ ಬುಡಕ್ಕೆ ಹಾಕಂಗೆ.
ಸಣ್ಣದ್ರೆ ತುಂಬ್ಕೊಡಮ್ಮ ಅವ್ರಿಗೆ.
ಯಾಕ ಹಂಗ್ ಹಾರಾಡ್ಬೇಡ, ಒಂದೊಂದು ಹಿಡ್ಕೊಂಡ್ ಬಾ.
ಏ ಒಂದು ಸಾಲಿಗೆ ಹೋಗವ,
ಹಾ, ಹಂಗ್ ಹಾರಾಡ್ಕೊಂಡಿದ್ರೆ ಇಲ್ಲೇ ಇರ್ಬೇಕಾಗುತ್ತೆ ನೀನು. ಇದೊಂದು ಆ ಕಡೆ, ಇದೊಂದು ಹಿಡ್ಕೊಂಡು ಹೋಗ್ತೀನಿ. ಇದು ಈ ಕಡೆ ಅದು ಎಲ್ಲಾದ್ರೂ ಕಣ್ ಹಾರಾಡಿದ್ರೆ
ಒಂದು ಕರೆಕ್ಟಾಗಿ ಬಾಕ್ಸ್ ಒಳಗೆ ಹಾಕ್ಕೊಂಡು ಹೋಗವ ಸಾಕು. ಹಾಂ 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 ಮತ್ತೆ
ಬುಡಕ್ಕೆ ಹಾಕುವ, ಸುಳಿಗೆ ಹಾಕ್ಬೇಡ್ರಿ, ಸುಳಿಗೆ ಹಾಕಿ ಒಣಗೋಗ್ತದೆ.
ಹ್ಞೂ.
ಕಾಯಿ ಬಿಡ್ತದೆ.
ರೈತರ ಲೈಫ್ ಅಂದರೆ ಅಷ್ಟು ಈಸಿ ಅಲ್ಲ ಫ್ರೆಂಡ್ಸ್. ರಿಯಲಿ ಬಿಸಿಲು ಮಳೆ ಏನು ಅಂದೆ ಕಷ್ಟಪಟ್ಟು ಕೆಲಸ ಮಾಡಬೇಕು. ಅದು ತಕ್ಕನಂಗೆ ರೇಟ್ ಸಿಕ್ಕರಂತೂ ತುಂಬಾ ಖುಷಿ ಇರುತ್ತೆ.
ಎಲೆ ಯಾಕೆ ಇಲ್ಲ ಕಣ, ನಿಮ್ಮ ಅಮ್ಮ ಸುಮ್ಮನೆ ಸಾರ.
ಆ ಕಷ್ಟಕ್ಕೆ ಸರಿಯಾದ ರೇಟ್ ಸಿಗಬೇಕು ಫ್ರೆಂಡ್ಸ್.
ಓ ಇದ್ರಾಗ ಬಾ ನೀನು. ಹ್ಞೂ ಶನಿ, ನೀನ್ ಬಾರ ಹಂಗೆ ನೀನು.
ರೈತ ದೇಶದ ಬೆನ್ನೆಲುಬು ಅಂತಾರೆ. ರಿಯಲಿ
ಏ ರೌರೋ ಟಕ್ಕಡ ಎದ ಮನೆ ಬಲು ಬಗ್ಕೊಂಡು ಅಲ್ಲೇ ಹೋಗ್ಬೇಡ.
ಅದು ಸುಳ್ಳು ಅಂತ ಅನಿಸುತ್ತೆ ಒಂದೊಂದು ಟೈಮು ತುಂಬ ಜನ ರೈತರು ನೋಡಿದಾಗ. ಹಂಗೆ ಬುಡಕ್ಕೆ ಹಾಕಂಗೆ.
ಸಣ್ಣದ್ರೆ ತುಂಬ್ಕೊಡಮ್ಮ ಅವ್ರಿಗೆ.
ಯಾಕ ಹಂಗ್ ತಾರಾಡ್ಬೇಡ, ಒಂದೊಂದ್ ಹಿಡ್ಕೊಂಡ್ ಬಾ.
ಏ ಒಂದು ಸಾಲಿಗೆ ಹೋಗವ,
ಹಾ, ಹಂಗ್ ತಾರಾಡ್ಕೊಂಡಿದ್ರೆ ಇಲ್ಲೇ ಹೋಗ್ತಾ ನೀನು. ಇದೊಂದು ಆ ಕಡೆಗೆ ಇದೊಂದು ಹಿಡ್ಕೊಂಡು ಹೋಗ್ಬಿಡ್ತು. ಇದು ಈ ಕಡೆ ಅದು ಎಲ್ಲಾದ್ರೂ ಕಂಗ್ ತಾರಾಡಿದ್ರೆ
ಒಂದು ಕರೆಕ್ಟಾಗಿ ಬಾಕ್ಸ್ ಒಳಗೆ ಹಾಕ್ಕೊಂಡು ಹೋಗವ ಸಾಕು. ಹಾಂ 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 ಮತ್ತೆ
ಬುಡಕ್ಕೆ ಹಾಕುವ, ಸುಳಿಗೆ ಹಾಕುವಾಡ್ರೆ, ಸುಳಿಗೆ ಹಾಕಿ ಒಣಗೋಗ್ತದೆ.
ಹ್ಞೂ ಅವ ಅಜ್ಜಿನ ಎಲ್ಲಿ ಹೋಗ್ತಾನೀಗ?
ಏ ನಾನು ಕೊಟ್ಟು ಬರ್ತೀನಿ, ನಿನಗೆ ಬಾರಲೇ.
ಆಗ್ಬಿಡ್ತದೆ. ಎಲೆ ನೀನ್ ಯಾವ್ದು ಅದಿಟ್ಲ ಕಣ, ನಿಮ್ಮ ಅಮ್ಮ ಸುಮ್ಮನೆ ತಾರಾಡಿದ್ಲು.
ಒಂದು ಆ ಕಡೆ ಇಟ್ಕೊಂಬಾರವೇ ಸೀದಾ.
ಹ್ಞೂ ಇದ್ರಾಗ ಬಾ ನೀನು. ಹ್ಞೂ ಶನಿ, ನೀನ್ ಬಾರ ಹಂಗೆ ನೀನು.
ಏ ರೌರೋ ಟಕ್ಕಡ ಎದ ಮನೆ ಬಲು ಬಗ್ಕೊಂಡು ಅಲ್ಲೇ ಹೋಗ್ಬೇಡ.
ಏ ಮೀಡಿಯಮ್ಗೆ ಹಾಕ್ರೆ ಆಗತ್ತೆ, ಮಸ್ತ್ ಆಗತ್ತೇನು. ಇನ್ನ ನಾಲ್ಕು ಚೀಲ ಐತಲ್ಲ. ಹಾಂ
ಏ ಕಳಕನ್ನ ಹಾಕ್ಬೇಕಪ್ಪ.
ಅದೇ ಮತ್ತೆ ಅಲ್ಲಿಗನ್ನ.
ಕಡೆಗೆ ಐತಿ.
ಬನ್ನಿ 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 ಮಕ್ಕಳೇ, ಬೇಗ ಬನ್ನಿ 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 ಜನರೇ, ಬನ್ನಿ ಜನರೇ, ಮೊನ್ನೆ ಬನ್ನಿ ಬನ್ನಿ. ಏ ವೇದ.